ಪ್ರೇಮಂ ಪೂಜ್ಯಂ ಇರ್ಬೋದು, ಕೌಸಲ್ಯ ಸುಪ್ರಜಾ ಇರ್ಬೋದು, ಬಹಳಷ್ಟು ಕಮಾಲ್ ಮಾಡಿದಂಥ ಸಿನಿಮಾ, ಪ್ರೇಕ್ಷಕರ ಮನಸ್ಸಲ್ಲಿ ನೀವು ಉಳ್ಕೋತೀರಿ. ಸೊ ನಿಮ್ಮ ಜರ್ನಿ ಹೆಂಗಿತ್ತು? ಏನಾದರೂ ಕನ್ಸ್ಕೊಂಡಿದ್ರಾ ಈ ಥರದ್ದು ಅಂತ?
Not at all. ನಾನು ಅನ್ಕೊಂಡಿರ್ಲಿಲ್ಲ ಇಲ್ಲಿ ಕೂತಿರ್ತೀನಿ ಅಥವಾ ಏನೋ ಆಕ್ಟಿಂಗ್ ಮಾಡ್ತೀನಿ ಅನ್ನೋದು. ಇದು ಕನ್ಸ್ ಮನ್ಸಲ್ಲೂ ಇಲ್ದೇ ಇರುವಂತ ಕನ್ಸಾಗಿತ್ತು ಇದು. Because ನಮ್ಮ ಮನೇಲಿ ಎಲ್ಲರೂ ತುಂಬಾನೇ ಅಕಾಡೆಮಿಕಲಿ ಬಯಸ್ಡ್ ಇದ್ದಿದ್ರಿಂದ, ಅಪ್ಪ ಅಮ್ಮ ಇಬ್ರು ಶಿಕ್ಷಕರು, ಸರ್ಕಾರಿ ಶಾಲೆ ಶಿಕ್ಷಕರು. ಅಂಡ್ ನಮ್ಮ ಮನೇಲಿ ನ್ಯಾಚುರಲಿ ನಾವು ಓದಿನ ಕಡೆಗೆ ತುಂಬಾನೇ ಆಸಕ್ತಿ ಹೊಂದಿದವರು.
ಹ್ಮ್ ಹ್ಮ್
ಸೊ ನನ್ಗೆ ಇಂಜಿನಿಯರ್ ಆಗ್ಬೇಕು ಅಂತಾನೇನೆ ಆಸೆ ಇತ್ತು ಚಿಕ್ಕ ವಯಸ್ಸಿಂದ.
ಆ
ಏನಕ್ಕೆ ಗೊತ್ತಿಲ್ಲ, for no reason at all, because ಎಲ್ರೂ ಇಂಜಿನಿಯರಿಂಗ್ ಮಾಡ್ತಾ ಇದ್ರು, ಡಾಕ್ಟರ್ ಆಗ್ತಾ ಇದ್ರು. ಸೊ ನನ್ಗೂ ಇಂಜಿನಿಯರಿಂಗ್ ಮಾಡ್ಬೇಕು ಅಂತಿತ್ತು. ನಾನು ಇಂಜಿನಿಯರ್ ಆದೆ, I T company join ಆದೆ. But in between I guess ಎಲ್ಲೋ ಒಂದ್ ಕಡೆ ಈ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅದ್ರ ಕಡೆಗೆ ನನ್ನ ಒಲವು ಒಂದ್ ಸ್ವಲ್ಪ ಜಾಸ್ತಿ ಇತ್ತು. ಸೊ ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಮಾಡ್ತಾ ಇದ್ದೆ.
because of Bharatanatyam dance.
ನಂಗೆ ಹೇಳಕ್ ಬಿಡಲ್ಲ, ಅರ್ಧ ಕತೆ ಕತೆ ಹೇಳಿದ ತಕ್ಷಣ ಕ್ವೆಶನ್ ಸ್ಟಾರ್ಟ್ ಆಗುತ್ತೆ. ಸೊ ಡಾನ್ಸ್ ಮಾಡ್ತಾ ಇದ್ದೆ ನಾನು ಚಿಕ್ಕ ವಯಸ್ಸಿಂದ. ಆಲ್ಮೋಸ್ಟ್ ಒಂದ್ ನೈನ್ ಟೆನ್ ಇಯರ್ಸ್ ನಾನು ಭರತನಾಟ್ಯಂ ಕಲ್ತಿದ್ದೆ. And then usually like school colleges ಅಲ್ಲಿ ಏನಾಗುತ್ತೆ, ಯಾರಾದ್ರೂ ಒಬ್ರು ಡಾನ್ಸರ್ ಇದ್ದಾರೆ ಅಂತಂದ್ರೆ ಓಕೆ ಅವ್ರ ಹತ್ರನೇ ಡಾನ್ಸ್ ಮಾಡ್ಸೋಣ ಅಂತ.
ಹೌದು.
ಸೊ ನಂದು ಇವನ್ I T journey ತನಕ ಅದೇ ಆಗ್ತಾ ಇತ್ತು. ಅಲ್ಲಿಂದ ಎಲ್ಲೋ ಒಂದ್ ಕಡೆಗೆ ನನ್ನ ಫ್ರೆಂಡ್ಸ್ I guess ತುಂಬಾ ವೈಟಲ್ ರೋಲ್ ಪ್ಲೇ ಮಾಡ್ತಾರೆ. ನಾನು ಇವತ್ತು ಇಲ್ಲಿ ಕೂತಿದ್ದೀನಿ ನಿಮ್ ಮುಂದೆ ಅಂತಂದ್ರೆ ಅದಕ್ಕೆ ಕಾರಣ ನನ್ನ ಫ್ರೆಂಡ್ಸ್ ಅಂತ ಹೇಳ್ಬೋದು. ಇಲ್ಲ ಏನು ಅನ್ಸುತ್ತೆ, ಸ್ವಲ್ಪ ಎಲ್ಲೋ ಇದೆ ಟ್ಯಾಲೆಂಟ್ ಇದೆ ಅಂತ ಅನ್ಸುತ್ತೆ. ಸೊ ಟ್ರೈ ಮಾಡಿ,
ಏ ಬೃಂದಾ ಹೋಗಿ ಡ್ಯಾನ್ಸ್ ಮಾಡಿ, ಏ ಬೃಂದಾ ಸೂಪರ್ ಆಗಿ ಮಾಡಿದ್ರಿ, ನೈಸ್, ಓಕೆ, ಆ ಮೋಟಿವೇಶನ್.
ಹಾ, ಸೊ ಅದಿರ್ತಾ ಇತ್ತು, ಆ ಮೋಟಿವೇಶನ್ ಇರ್ತಾ ಇತ್ತು. And they all said I guess ಇಷ್ಟಕ್ಕೆ ಸೀಮಿತವಾಗಿರ್ಬೇಡ, I ಟಿಗಷ್ಟೇ ನೈನ್ ಟು ಫೈವ್ ಜಾಬಿಗೆ ಸೀಮಿತವಾಗಿರ್ಬೇಡ, you can do something else I guess ಅಂತ ಅವರು ನನ್ನ ತಲೆಯಲ್ಲಿ ಹಾಕಿದ್ದು.
ಹ್ಮ್
ಅಲ್ಲಿಂದ I guess ಎಲ್ಲೋ ಒಂದ್ ಕಡೆ ಆ ಚಿಗುರೊಡೆಯೋದು ಅಂತ ಹೇಳ್ತಾರಲ್ಲ ಕನಸು, ಅಲ್ಲಿಂದ ಆ ಬೇರು ಹುಟ್ಕೊಂಡು ಮೊಳಕೆ ಹೊಡಿತು.
ಹ್ಮ್ ಹ್ಮ್ ಹ್ಮ್
ಅಂಡ್ then ನಾನು ಮುಂಬೈಯಿಂದ ಬ್ಯಾಂಗ್ಳೂರ್ ಶಿಫ್ಟ್ ಆಗಿ ಬ್ಯಾಂಗ್ಳೂರಿಗೆ ಬಂದಿದ್ದು. ಆಕ್ಚುಲಿ ನಾನು ಇಂಡಸ್ಟ್ರಿಯಲ್ಲಿ ನನ್ನ ಲಕ್ಕನ್ನ ಚೆಕ್ ಮಾಡೋಣ ಅಂತಾನೆ ಬಂದಿದ್ದು. ಇಲ್ಲಿಗೆ ಬಂದ್ಮೇಲೆ ಕೂಡ ಯುನೋ ನಾನು ತುಂಬಾ ಚಿಕ್ಕ ವಯಸ್ಸಿಂದ ತುಂಬಾನೇ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ಬೋದು, ತುಂಬಾ ಮೆಂಟಲಿ ಇಂಡಿಪೆಂಡೆಂಟ್, ಎಲ್ಲಾ ರೀತಿಯಿಂದ ಇಂಡಿಪೆಂಡೆಂಟ್ ಆಗಿದ್ದವಳು. Because ನಾನು ಹೊರಗಡೆ ಓದವಳು ಯಾವತ್ತು. ಸೊ ಇಲ್ಲಿಗೆ ಬಂದು ಕೂಡ ಒಂದು ಇನ್ನೊಂದು I T company join ಮಾಡಿ ಟ್ರೈ ಮಾಡ್ತಾ ಇದ್ದೆ. ಆಗ ಸಿಕ್ಕಿದ್ದು ನನಗೆ ಶನಿ.
ಹ್ಮ್ ಹ್ಮ್
ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ಅದ್ರ ನಂತರ I won't say struggle struggle but of course ಒಂದು ಲರ್ನಿಂಗ್ ಪೀರಿಯಡ್ ಇತ್ತು ನನಗೆ. Because ನಾನು ಡೆಬ್ಯೂ ಮಾಡಿದಾಗ ಕೊರೋನಾ ಸ್ಟಾರ್ಟ್ ಆಯ್ತು.
okay. ಈ ಜನ್ರೇಷನ್ ಸೋ ಪಾಸಿಟಿವ್ ಆಯ್ತಾ? ಎಲ್ರು ಎಲ್ರು ಅಯ್ಯೋ ನನ್ನ ಜೀವನದಲ್ಲಿ ಪಟ್ಟಿರೋ ಕಷ್ಟ ಕೇಳಿದ್ರೆ ಅನ್ನೋರ್ನೇ ನೋಡಿದ್ದೆ. ಬಟ್ ನೀವಿರ್ಬೋದು ನೀವಿರ್ಬೋದು ಇಬ್ರು ಕೂಡ ಇದು ನಮ್ದು ಲರ್ನಿಂಗ್ ಪೀರಿಯಡು, ನಾವು ಕಷ್ಟಪಟ್ಟಿದ್ನ ಕಷ್ಟ ಅಂತ ಹೇಳಲ್ಲ, ನಮ್ಮನ್ನು ಯಾರು ಡಿಮೋಟಿವೇಟ್ ಮಾಡಿದ್ರು ಅವರೇ ನಮಗೆ ಮೋಟಿವೇಶನ್ ಅಂತ ಹೇಳ್ತಿರೋದು ಮೇ ಬಿ ನೀವಿಬ್ರೇ ಅಂತ ಅನ್ಸುತ್ತೆ. Nice, continue.
ಅದೇ ದೀಕ್ಷಿತ್ ಅವ್ರು ಹೇಳ್ದಂಗೆನೆ ಏರಿಳಿತಗಳು ಇತ್ತು ಅಫ್ಕೋರ್ಸ್.
ಹ್ಮ್
Because ಒಂದು ಸ್ಟೇಬಲ್ ಜಾಬ್, ಸ್ಟೇಬಲ್ ಸ್ಯಾಲ್ರಿ ಎಲ್ಲಾನು ಇತ್ತು, ಲೈಫ್ ಸೆಟ್ ಆಗಿತ್ತು ಅನ್ನೋವಾಗ ಏನು ಗೊತ್ತಿಲ್ಲದೆ ಇರೋ, ಯಾರು ಗೊತ್ತಿಲ್ಲದೆ ಇರೋ ಒಂದು ಫೀಲ್ಡ್ ಅಲ್ಲಿ ಏನೋ ಮಾಡಕ್ ಹೊರಟೆ.
ಹ್ಮ್ ಹ್ಮ್
But it was my journey, ನನ್ನ ಓನ್ ಡಿಸಿಷನ್ ಆಗಿತ್ತು ಅದು. ಆ್ಯಂಡ್ ಎಲ್ಲೋ ಒಂದ್ ಕಡೆ ಪ್ರೇಮಂ ಪೂಜ್ಯಮಿಂದ ಶುರುವಾಗಿದ್ದು ಆ, ಇಲ್ಲಿ ತನಕದ ಜರ್ನಿ ಸರಾಗವಾಗಿ ಸಾಗ್ತಾ ಇದೆ.
ಹ್ಮ್
ಆ, ಮಧ್ಯದಲ್ಲಿ ಏರಿಳಿತಗಳು ಡೆಫಿನೆಟ್ಲಿ ಇತ್ತು, but
That is okay.
it's been good. Yeah yeah <laughs> it's all part of life.
<laughs> Right very <laughs>
ಏರಿಳಿತಗಳಿದ್ರೆ ಏರಿಳಿತಗಳಿರ್ಬೇಕು, ಆಗ್ಲೇ ಅದು ಜೀವಂತವಾಗಿದ್ದೀವಿ ಅಂತ ಅರ್ಥ.
ಹೌದು, Very nice.
Yeah,
ನನಗೆ.
ಅರ್ಥ ಆಗಿಲ್ಲ
ಅರ್ಥ ಅದ್ರಲ್ಲಿ ಅರ್ಥ ಆಗ್ದೆ
<laughs>
ಅಲ್ಲ, ನೀವು ಆ ಎಕ್ಸ್ಪ್ರೆಷನ್ ನೀವು ಆ ಎಕ್ಸ್ಪ್ರೆಷನ್ ಏನ್ ಹೇಳ್ತಾ ಇದ್ದಾನೆ ಇವನು ಅನ್ನೋ ತರ ಕೊಟ್ಟ ಎಕ್ಸ್ಪ್ರೆಷನ್ಸ್ ಅದಕ್ಕೆ.
ನನ್ ಕನ್ನಡ. ಅಫ್ಕೋರ್ಸ್ ಎಸ್ ಅಂತ ಇತ್ತು, ಹಾ ಅಂತ ಅಂದೆ.